ನಿನ್ನೆ ರಾತ್ರಿ ಮನೆಗೆ ಹೆಂಗ್ ಬರ್ತೇವೆ ಹೆಂಗಿಲ್ಲ ಅನ್ನಂಗ ಆಗ್ಬಿಟ್ಟಿತ್ತ. ಬಸ್ ಸ್ಟ್ಯಾಂಡ್ನಾಗ ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ ಅಡ್ಡಾಡಿ ಅಡ್ಡಾಡಿ ಕಾಲು ಹಣ್ಣು ಹಣ್ಣಾದಂಗಾಗ್ಯಾವ ನೋಡು. ಪುಣ್ಯಕ ಸ್ವಸ್ತ್ಯಾರು ಮನೆಗಾದಾರ, ಎಲ್ಲ ವಾರೇನ ಹೊಡೆದ್ ಹಾಕೊಂಡ್ರು. ಇಲ್ಲಾರ ವಜ್ಜಿತ್ ಬಿಡು ನಂದು ಬಾಳೆ ಇವತ್ತ. ಅಲ್ಲ, ಯಾವಾಗ ಹೋಗೋದು ಗುಡ್ಡಕ್ಕ, ಯಾವಾಗ ಬರೋದು? ಹಾ, 11 ಆದ್ರೂ ಇಲ್ಲ. ಎಷ್ಟೊತ್ತಿಗೆ ಬಂದಿಲ್ಲ? 11 ಗಂಟೆ ಮ್ಯಾಲೆ ತುಸು ಆಗಿತ್ತು, ಮತ್ತ ಕಡೆ ಬಸ್ ಪಂಚರ್ ಆಗಿತ್ತು, ಹಿಂಗಾಗಿ ಲೇಟ್ ಆಗ್ಬಿಡ್ತು. ಅಯ್ಯ, ಏನ ಗುಡ್ಡಕ್ಕೆ ಹೋಗಿ ಬಂದಿಲ್ಲ ನಾವು? ಹಾ, ಸಂಜೆ ಟ್ರೈನ್ ಹಿಡಿತಿದ್ವಿ. ಅದೆಂತ ಹೋಗಿರಿ, ಅದೆಂತ ಬಂದಿರಿ? ಹಾ, ಅವಾಗ ಫ್ರೀ ಬಸ್ ಇದ್ದಿದ್ದಿಲ್ಲ ನೀವು ಹೋಗೋ ಮುಂದ. ಈಗ ಫ್ರೀ ಆಗಿ ಬಸ್ ನೆಟ್ಟಗಿಲ್ಲ ಇಲ್ಲ, ಅಡ್ಡಾಡುವಂಗ ಅಡ್ಡಾಡ್ತಾರ. ಮತ್ ಮ್ಯಾಲೆ ಫ್ರೀ ಬಸ್ ಆಗಿಂದ ಬಸ್ ಇರಂಗಿಲ್ಲ ಅಂತಾರ. ಮತ್ತ ಇಷ್ಟಿಟ್ಕೊಂಡು ಅಡ್ಡಾಡೋದನ್ನು ಬಿಡಂಗಿಲ್ಲ. ನೋಡಿದ್ರೆ ಹೊಲ ಮನಿ ಗಂಡ ಮಕ್ಕಳು ಸಂಸಾರ, ಇದ್ರಾಗ ಅರ್ಧ ಜೀವನ ಹೊಕ್ಕತಿ. ಯಾವಾಗರ ಒಮ್ಮೆ ಹೊಕ್ಕೇವಿ ದ್ವಾಪರ ಯುಗದಾಗ ಒಮ್ಮೆ. ಮತ್ತ ನಮಗ ಏನ್ ದಿನ ಅಡ್ಡಾಡ್ತೇವೆ, ಬಸ್ ಹತ್ತಿ ಇಳಿತೇವೆ ಅನ್ನೋರಂಗ ಮಾತಾಡ್ತಾರ. ಲಕ್ಷ್ಮಕ್ಕ ಬರ್ಲೇರಿ ನಾವ. ಲಕ್ಷ್ಮಕ್ಕ, ನಿನ್ನೆ ರಾತ್ರಿ ಎಂತ ಪಜೂತಿ ಏನ್ ಕೇಳ್ತಿಲ್ಲ ರೇಣಿ, ಸಾಕ್ ಬೇಕಾಗೈತಿ. ಮೊದ್ಲ ದಣದ್ ಬಂದಿದ್ವಂದ, ಮತ್ತಿದು ಮನ್ಯಾಗಿನ ಮಂದಿಗೆ ಎಲ್ಲರಿಗೆ ಉತ್ತರ ಕೊಡದ್ರಾಗ ಸಾಕ್ ಬೇಕಾಗೈತಿ ನೋಡ ಯವ್ವ ನನಗ. ಹೂನ ಲಕ್ಷ್ಮಕ್ಕ, ಒಂದ ಏನ್ ಸಮಾಧಾನ ಅಂದ್ರ ದರ್ಶನ ಮಾತ್ರ ಭಾರಿ ಚಂದ ಆತ್ವಾ. ಅದ ಒಂದ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಕುಂತ ನೋಡು. ನನಗರ ತಲೆನೋವು ಎದ್ ಬಿಟ್ಟತ್ ರೇಣಿ. ತಡಿ, ಒಟ್ಟು ಸ್ಟ್ರಾಂಗ್ ಚಾ ಮಾಡಕ್ ಹೇಳ್ತೇನಿ ಪ್ರೇಮೋಗ ಕುಡೇನಂತ ಕುಂದ್ರ ಬಾಯ್ತಾಗ. ಅಲ್ಲ ಎಲ್ಲಮ್ಮ, ನಮ್ದು ಈಟ್ ವಯಸ್ಸಿದ್ದ ಕೂದ್ಲ ಒಂದ್ ಅಳತಿ ಬಳ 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 ಉದುರ್ತಾವ. ನಿಂದೇನ ಯವ್ವ ಬಾಲ ಇಟ್ಟು ದಪ್ಪ ಇಟ್ಟುದ್ದ ಐತಿ ಬಾಲ ನಂದ? ಹೂನ್ ಬೇ ಎಲ್ಲಮ್ಮ, ನಮ್ ಬಾಲಕ್ಕ ಸುಖ ಸಿಕ್ಕಿಲ್ ಬಿಡ್ಲೆ ರೇಣಿ. ಬಾಲಕ್ಕ ಸುಖನ ಯಾಕ? ಏನ್ ಕೇಳ್ತೀಯ ರೇಣಿ? ಇಲ್ಲಡ ಕೂದ್ಲ ತೊಳ್ಕೊಬೇಕಂದ್ರ ಯವ್ವ ನೀರ್ ಬೆಟ್ಟಕ್ಕಿದ್ದಿಲ್ಲ. ಒಂದಿಟ್ಟು ಸಬ್ಬಕಾರ ಪುಡಿ ಅನ್ನೋದು ಬಗ್ಗೆ ಅರಿವಿ ಒಗ್ಯಾಕ ಒಂದು ಸಣ್ಣದು 501 ಸಬಕಾರ ಬರ್ತಿತ್ತು. ಕೆರೆಗೆ ಹೊಳೆಗೆ ಒಗ್ಯಾಕ ಹೋಗ್ತಿದ್ವಲ್ಲ, ಅವಾಗ ಅದ ಸಬಕಾರನ ಹಚ್ಚಿ ತೊಳ್ಕೊಂಡ್ ಬರ್ಬೇಕು. ಇಲ್ಲಾರ ಒಟ್ಟು ಸಬಕಾರ ಪುಡಿ ಹಾಕಿ ತೊಳಿಬೇಕು. ಏನ ಏ ಮತ್ತೊಂದ್ ಏನೇನಿಲ್ಲ ಯವ್ವ, ಕೊಬ್ಬರಿ ಎಣ್ಣೆ ಸಬಕಾರ ಪುಡಿ ತೊಳೆ ಮುಂದೆ ಇವ ಎಡ ನೋಡು. ನೋಡ್ಬೇಯಮ್ಮ, ಇಷ್ಟಿದ್ದು ಹಿಂಗದಾವ ನಿಮ್ ಕೂದ್ಲ. ನಮೂ ಏನ್ ಹಾಡೆ ಯವ್ವ, 16 ನಮ್ನಿ ಎಣ್ಣೆ ಹಚ್ತೀವಿ, ಚಲೋ ಚಲೋ ಶಾಂಪೂ ಹಾಕಿ ತೊಳಿತೇವಿ. ಇಷ್ಟಾದ್ರೂ ಹಂಗ ಯವ್ವ ಶಾಂಗಿ ಸೀವುಡು ಉಚ್ಚತಾವಲ್ಲ ಬಳ ಬಳ ಹಂಗ ಬರ್ತಾವೆ ಕೈಯಾಗ ಕೂದ್ಲ. ಶಾಂಪೂ ಪ್ಯಾಂಪು ಇದ್ದಿದ್ದಿಲ್ಲ ಬಿಡ್ತಂಗಿ ಆ ಕಾಲದಾಗ, ಗೊತ್ತ ಇದ್ದಿದ್ದಿಲ್ಲ ಮಂದಿಗೆ. ಏನ ದೊಡ್ಡ ದೊಡ್ಡ ಶ್ರೀಮಂತರು ಒಟ್ಟ ಇಂತಾವು ನಾರ ಸಬ್ಕಾರ ಮೈಗತ್ತವು ಅಂತ ಹಚ್ಕೊಂತಿದ್ರ. ನಮ್ಮಂತವಕ್ಕ ಎಲ್ ಬೆಟ್ಟ ಆಗ್ಬೇಕು? ಒಟ್ಟ ಮೊಸರರ ಆಗ್ಲಿ ಹಾಲರ ಆಗ್ಲಿ ಕಡ್ಲಿ ಹಿಟ್ನ ಕಲಿಸಿ ಅದನ್ನ ಮಕ್ಕಕ್ಕ ಹಚ್ಕೋಬೇಕು. ಒಮ್ಮೊಮ್ಮೆ ಮತ್ತೆ ಸಬ್ಕಾರ ಪುಡಿ ಇಲ್ಲಂದ್ರೆ ತಲೆಗೂ ಹಚ್ಕೊಂತಿದ್ವಿ. ಏನ್ ಮಾಡ್ಬೇಕು, ಅವಾಗಿನ ಪರಿಸ್ಥಿತಿನ ಹಂಗಿತ್ತವೆ. ಮಕ್ಕಳನ್ನು ಬಾಳ ಅವಾಗ ಮಂದಿಗೆ. ಬೇಷ್ ಬಿಡ್ಬೇ ಅಮ್ಮ, ಇವು 16 ನಮ್ನಿ ಶಾಂಪೂ ಹಾಕದಕ್ಕ ತಲೆ ಕೂದ್ಲು ಉದುರ್ತಾವ ಏನ ಯಾರಿಗ್ ಗೊತ್ತು? ಅಲ್ಲ ರೇಣವ, ದೌಡ್ ಮಾಡಿ ಬಂದು ಗಾಡಿ ಹಿಡಿಬಾರ್ದಲ್ಲ ಟ್ರೈನ್ ನಿನ್ನೆ. ಆ ನಿಮ್ಮ ನಿಮ್ಮ ಸುಳ ಕಡೆ ಬಸ್ಸಿಗೆ ಕುಂತಿರಲ್ಲ ತಂಗಿ. ಯವ್ವ ಎಲ್ಲಮ್ಮ, ಏನ್ ಕೇಳ್ತೀಯವ ನಿನ್ನಿದು? ಪಾರಕ್ಕದ ಅಲ್ಲ ಯವ್ವ, ಆಕಿ ಸಂಬಂಧ ನೋಡ್ರಿ ಎಲ್ಲ ಎದ್ಲಗಟ ಹತ್ತಿದ್ದು. ಇಲ್ಲಡ 30 ರೂಪಾಯಿ 40 ರೂಪಾಯಿ ಕೊಟ್ಟು ಯಾಕೆ ಹೋಗೇನಿ ಟ್ರೈನ್ಗೆ ಅಂತ ನೋಡು. ಫ್ರೀ ಆಧಾರ್ ಕಾರ್ಡ್ನಾಗ ಬರಕ್ಕಿಂತಕಿ ಊರಿಗೆ. ಹೆಂಗಂದಿ ನೋಡು, ಬೇಷ್ ಐತಿದೆ. ಹೌದನ?
ನೋಡಕ್ಕಿದ್ ಎಷ್ಟಿರ್ಬೇಕ ಯವ್ವ, ಅದರ ಐತ್ವಾ ಜಿಪ್ಪು ಮೂಳಿ. ಹಾ, ನೀನ ಹಗರ ಇಲ್ಲಿ ಬಿಡಕ್ಕಿ. ಹ್ಞೂ ಬೇ ಎಲ್ಲಮ್ಮ, ಅಕ್ಕಿದು ದೊಡ್ಡ ಸುದ್ದಿ ಐತಿ. ಯಾರು ಉದ್ದಿನ ಕಡ್ಡಿ ತಂದಾಳ, ಅವನು ಏನ ನೆನಪು ಮಾಡಿ ಬೆಳಗಿದ್ಲ ಏನಿಲ್ಲ. ಒಂದ್ ರೂಪಾಯಿ ತೆಗೆದಾಕೇನ್ ಡಬ್ಬಿಗೆ ಹಾಕ್ಲಿಲ್ಲ. ಏನ್ ಆಧಾರ್ ಕಾರ್ಡ್ನಾಗ ಹೋಗಿದ್ಲು, ಬರ ಮುಂದ ಲಕ್ಷ್ಮಕ್ಕನ ಕೊಟ್ಲಕ್ಕಿ ರೊಕ್ಕ. ಆಕೇನು ಒಂದ್ ರೂಪಾಯಿ ಬಿಚ್ಚಲಿಲ್ಲ ತಗಿ. ಅಯ್ಯಯ್ಯೋ, ಇರೇಣವ ಹೇಳೇ ಬಿಟ್ಲಲ್ಲ ಯವ್ವ ನಮ್ಮ ಅತ್ತಿ ಮುಂದ. ಎಂತ ಚಂದ ಕಡೆ ಬಸ್ಸಿಗೆ ಬಂದಿದ್ನಿ ಅಂತ ಹೇಳಿದ್ದೆ ನಾನು. ಹೌದಲ್ರಿ ರೇಣವ? ನೋಡು ನಮ್ಮ ಡುಮ್ಮಿ ರೇಣವ ಪಂಚರ್ ಆಗಿತ್ತು, ಅದಕ್ಕ ಹೊತ್ತಾತಂತ ಹೇಳಿಲ್ಲ ನಾನು. ಲಕ್ಷ್ಮಕ್ಕ, ನನಗ ಪಂಚರ್ ಆಗಿದ್ದು ಗೊತ್ತಾಯಿಲ್ಲ ಲೇವ. ಕಟ್ಮಾದಾಗ ನಿದ್ದೆ ಹತ್ಬಿಟ್ಟೈತ್ವ ಹತ್ತಿಂದ. ಹೌದನ, ಕಟ್ಮ ಪಂಚರ್ ಆಗಿತ್ತ? ಅಯ್ಯೋ ಅಯ್ಯೋ, ಎಟ್ಟೊತ್ತಿ ಕರ್ಕೊಂಬಂದ ನನ್ನ ಹಂಗಾರ. ಏನ್ ಟೈಮ್ ನೋಡಿಲ್ಲ ಏನಿಲ್ಲ ನಾನು. ಎಲ್ಲ ಬೆರಕಿ ಆ ಸಸ್ತ್ಯಾರ್ ಬಂದು 3 ದಿನ ಆಗಿಲ್ಲ, ಆಗ್ಲೇ ಅತ್ತೆದಾಳ ಅನ್ನೋದು ಮರ್ತು ಸುಳ್ಳು ಹೇಳಕ್ ಕುಂತಿ ಏನ್ ನನಗ? ಅಲ್ಲಲೇ ರೇಣಿ, ನಮ್ಮ ಅತ್ತಿ ಗುರ್ತಿಲ್ಲಲೇ ಕಟ್ಮದಾಗ ಬಂದಿದ್ದು. ಕಡೆ ಬಸ್ಸಿಗೆ ಬಂದೇವಿ, ಬಸ್ ಪಂಚರ್ ಆಗಿತ್ತಂತ ಹೇಳೇನ್ಲೇ. ಹೌದಲ್ಲ ಲಕ್ಷ್ಮಕ್ಕ? ಆತ್ ತಡಿವ, ನಾ ಎಲ್ಲ ಮಾತು ಹೊಳಸ್ತೇನೆ ಆಕಿಗೆ. ಯವ್ವ, ಏನಾರ ಹೇಳವ, ನಾ ತಗ ದೂರ ತಕ ಕುಂದಿರ್ತೇನೆ ಹೋಗಿ. ಏನ ಅಂದಿಲ್ವೇ ಎಲ್ಲಮ್ಮ? ಅಲ್ಲ, ಕಡೆ ಬಸ್ 10:30 ಒಳಗ ನಮ್ಮ ಊರಾಗಿರ್ತತಿ ಅಂತ ಕುತ್ಕೊಂಡು 11ರ ಮಠ ದಾರಿ ನೋಡಿ ಮಕ್ಕೊಂಡನಿ. ಸುಳ್ಳು ಹೇಳ್ತಾ ನನಗ ಕಡೆ ಬಸ್ಸಿಗೆ ಬಂದನಿ ಅಂತ ಹೇಳಿ. ಮತ್ತೇನ ಟಯರ್ ಸತ್ಯಾರ್ ಬಂದ್ರು ಈ ಮುದುಕಿಗೆ ಹೆದರದ ತಪ್ಪಲಿಲ್ಲ ನನಗ. ಎಲ್ಲಮ್ಮ, ಅಯ್ಯಯ್ಯ, ಕಡೆ ಬಸ್ ಹತ್ತೇವೆ ಜಿಗದು, ಅದು ಪಾತವನ್ನ ಕಿಟಕಿಯಾಗಿಂದ ಹಾಸಿ ಹತ್ಸೇವಿ. ಇಲ್ಲಡ ಉಷ್ಟ್ರ ನಡು ಅಂದ್ರ ಯಾಡ ಎರಡ್ ಸೀಟ್ ಸಿಕ್ಕುವ. ಮತ್ತಾಗಲೇ ಕಟಮ ಅಂದಿ. ಹೋಗ್ಬೇ ಎಲ್ಲಮ್ಮ, ನಿನ್ ಕಿವಿ ಮಣ್ಣಾಗ್ಲಿ, ಚಂದಿಗೆ ಕೇಳಿಸ್ಕೊಳ್ಳೋದಿಲ್ಲ. ಕಟಮ ಅಲ್ಲ, ಕಡೆ ಬಸ್ ಅಂದೆ. ಕಟಮ ಪರವ ರೊಕ್ಕನು ಕೊಡ್ಲಿಲ್ಲ ಅಂತಲ, ಮತ್ ನನಗ ಕಿವಿ ಕೇಳಂಗಿಲ್ಲ ಅಂತ ಅಲ್ಲಿಕಿ. ಹಂಗ ಗುದ್ದಾಡಿ ಹತ್ತಿದ್ವಿ. ಹತ್ತಿ ಒಂದ್ 4 ಕಿಲೋಮೀಟರ್ ಬಂದೆ ನೋಡು, ಟೈರ್ ಟುಸ್ ಅಂತ ಪಂಚರ್ ಆಗ್ಬಿಡ್ತು. ಹೌದನ? ಪಾಪ ಅವು 3 ಮಂದಿ ಸಸ್ಯಾರು ಹಾದಿ ಕಾದ್ರ ಹತ್ತಿದ. ಈಕೇನ ಬರಂಗ್ ಕಾಣ್ಲಿಲ್ಲ ಬಿಡು. ಅದಕ್ಕ ಬಡ ಬಡ ಉಂಡು ಮಕ್ಕೊಂಡ್ವಿ ನಾವು. ಏನಾತ್ ಬಿಡ ಎಲ್ಲಮ್ಮ, ಮತ್ತೆ ಹೊರಗ್ ಹೋದಾಗ ಒಟ್ಟು ಅಸ್ತಾವೆ ಸಾಕವ್, ಏನ್ ಮಾಡಕ್ಕಾಗೋದಿಲ್ಲ. ಹೇಳವ, ಆ ಕೋಲ್ಯಾಗ ಹೋಗಿ ಚಾ ಕುಡಿದು ಬರನ್ ಬಾ ಇಬ್ರು. ಯಾಕ ಲಕ್ಷ್ಮಕ್ಕ, ಈಕ ಎಲ್ಲಮ್ಮಗ ಚಾ ಇಲ್ಲನ? ಯವ್ವ ರೇಣಿ, ನಮ್ಮ ಅತ್ತಿರ ಚಾ ಕುಡಿತಾಳೆ ಹೇಳ್ತೇನೆ ನಿನಗ, ಮಾಡರ್ಗೆ ವಾಂತಿ ಕೆತ್ ನೋಡ್ಲಿ. ಆಕಿಗೇನು ಪಿತ್ತನೂ ಆಗೋದಿಲ್ಲ, ವಾಂತಿನೂ ಆಗೋದಿಲ್ಲ. ಯವ್ವ ಲಕ್ಷ್ಮಕ್ಕ, ಹಳೆ ಮಂದಿ ಅವರು ಪಿತ್ತ ವಾಂತಿ ಇಂಥವು ವರ್ಷಕ್ಕೊಮ್ಮೆ ಆದ್ರ ಪುಣ್ಯವು. ನಮ್ಮತ್ತಿದ ಲೇವ, ನನಗರ ಒಟ್ಟು ಹೆಚ್ಚು ಕಡಿಮೆ ತಿಂದ್ರ ಹೇಳ್ತೇನಿ ಎಸಿಡಿಟಿ. ಒಂದ್ 10 ರೂಪಾಯಿ ಗುಳಿಗೆ ತಗೊಂಡಿಂದ ಕಡಿಮೆ ಕತಿ. ಆಕಿಗೆ ಎಸಿಡಿಟಿ ಅನ್ನೋದು ಗೊತ್ತಿಲ್ಲ ಲಕ್ಷ್ಮಕ್ಕ. ಮತ್ತ ಖಾಲಿ ಹೊಟ್ಟಿನೂ ಇರ್ತಾಳ, ಗಬ ಗಬನೂ ತಿಂತಾಳ. ಮತ್ತ ಪತ್ತೆ ಕಾಯಂಗಿಲ್ಲ ಎದುರುದು, ಅದನ್ ತಿನ್ಬಾರ್ದು ಇದನ್ ತಿನ್ಬಾರ್ದು ಎಲ್ಲ ಸಿಕ್ಕಿದ್ ಹೊಡಿತಾಳ. ಹೊಟ್ಟೆಲ್ಲ ಎಷ್ಟು ಗಟ್ಟಿ ಇರ್ಬೇಕಾಕಿದು. ಕರೆನ್ ಬಿಡ್ಲೇ ರೇಣವ, ನಾವ ಈಗ ನೀರಾದ್ರ ಅಂತ ಇಟ್ಕೊ ನೀನು. ನಮ್ಮತ್ತಿನೂ ಗನ ಗಟ್ಟಿದಾಳ ನೀನು. ಆಕಿ ಚಾ ಕುಡಿಯೋದ್ ನೋಡಿದ್ರ ಯಾವಾಗ ಸತ್ ಹೋಗ್ಬೇಕ. ಯವ್ವ ಲಕ್ಷ್ಮಕ್ಕ, ನಮ್ಮತ್ತಿ ನಿಮ್ಮತ್ತಿ ಅಷ್ಟು ಸರಳ ಸಾಯಂಗಿಲ್ಲ ತಗಿ, ಎಲ್ಲಾರ್ನು ಕಳಿಸಿ ಕಡೇಕ ಬರ್ತಾರ ಅವ್ರು. ರೇಣವ, ಬಾತ ಹೋಗಿ ಪಟಕ್ನ ಕೇಟಿ ಕುಡಿದು ಬರೋಣ. ಏನ ಗುಸು ಪುಸು ಮಾತಾಡಿ ಆ ಕೋಲ್ಯಾಗ ಹೊಕ್ಕೊಂಡ್ರು ನೋಡು. ಏನ್ರ ಮುಚ್ಚಿ ತಂದಾವ ಏನ್ ಮಾಡ್ಯಾವ ಯಾರಿಗ್ ಗೊತ್ತು. ಲಕ್ಷ್ಮಕ್ಕ, ಎಲ್ಲಮ್ಮ, ಎಲ್ಲದ ಲಕ್ಷ್ಮಕ್ಕ? ಬರ್ಲೇ ಮೀನಾಕ್ಷಿ, ನೀನು ಹೋಗಿದ್ದೇನೆ ನಮ್ ಲಕ್ಷ್ಮವ್ರ ಕೂಟ ನಿನ್ನೆ ಗುಡ್ಡಕ್ಕ? ಹ್ಞೂ ಬೇ ಅಮ್ಮ, ನಾನು ಹೋಗಿದ್ನಿ. ಯವ್ವ, ಪಾರಿ ಪಜಿತ್ಗೆಡೆ ಅಥವಾ ನಿನ್ನೆ ಇನ್ನೇನು ದರ್ಶನ ಮಾತ್ರ ಅಷ್ಟು ಚಂದ ಆತ್ವೆ. ತಡಿ, ನಮ್ ಬಿಡಾಡಿ ಒಳಗದಾಳ, ಈಕಿನ ಕೇಳ್ತಾನಿ, ಕಡೆ ಬಸ್ಸಿಗೆ ಬಂದಿರೋ ಏನ ಕಟ್ಮಾದಾಗ ಬಂದಿರೋ ಅಂತ. ಅಲ್ಲ ಮೀನಾಕ್ಷಿ, ಏನಾರ ಯಾಕಾಗ್ಲಿ ಬಿಡು, ಕಡೆ ಬಸ್ ಸಿಕ್ಕೇತ್ ನಿಮಗ. ತೆಪ್ಪಿಸ್ಕೊಂಡಿದ್ರಿ ಅಂದ್ರ ಎಲ್ಲೇ ಅಲ್ಲೇ ವಸ್ತಿ ಹಾಕಿತ್ತ. ಹೋಗ ಎಲ್ಲಮ್ಮ, ಇಷ್ಟು ಸಾಲಿ ಕಲ್ತರಿದ್ದು ನಿನ್ನೆ ಹುಚ್ಚು ಮಂಗೆ ಆಗ್ಯಾವೆ ಯಾಕ? ಅಲ್ಲಪ್ಪ ತವ, ಆಗಲೇ ನಾನು ಕದ ಹಾಕಿ ನಿಮ್ಮ ಮನೆ ಕಡೆ ಬರ ಮುಂದ ರೇಣಿ ಲಕ್ಷ್ಮಕ್ಕನ ಮನ್ಯಾಗ ಹೋಗಿದ್ ನೋಡೇನಿ. ನೋಡು, ಇಬ್ಳಾರು ಎಲ್ಲಿ ಹೋಗ್ಯಾರ ಏನ? ಇಲ್ಲ ಇಲ್ಲ ಅವ್ರ. ಅರೇ ಪಾರಂದಕ್ಕ, ಅವ್ರದಕ್ಕ ಏನ್ರ ಕೆಲಸ ಇರ್ಬೇಕು, ಮತ್ ಹೋಗ್ಯಾರು ಕುಂದರಿ, ಮತ್ತೆ ಬರ್ತಾರ. ಏನ್ ಕೇಳ್ತೀವಿ, ಎದುರಿಗೆ ನಿಂತತಿ ಕಡೆ ಬಸ್. ಯಾವನ ಭಾಡೆ ಒಬ್ಬವ ಕುಡುದು ಕಿಟಕಿಗೆ ಕುಂತಾನ. ಅವನ್ನ ರೇಣಕ್ಕ ಹೋಗಿ ಕೇಳ್ಯಾಳ, ಈ ಬಸ್ ಎಲ್ಲಿ ಹೊಕ್ಕತ್ರಿ ಅಂತ ಹೇಳಿ. ಆ ಬಾಡ್ಕೋ ಅದ್ರ ಬಕ್ಕ ಬಾ ಹೊರಿಲಿ ಬೆಂಗಳೂರಿಗೆ ಹೊಕ್ಕೇತಂತ ಅಂದ ಬಿಟ್ಟಾನ. ನಾವು ಹಂಗಂತ ತಿಳ್ಕೊಂಡು ಬಸ್ ಹತ್ತೇ ಇಲ್ಲ. ಬಡ ಬಡ ಹಿಂದಗಡ್ಸಿ ಹಂಗಾರ ಎಲ್ಲರ ಬೇರೆ ಹಂತೇಲಿ ನಿಂತೈತೆ ಏನ ನಮ್ಮೂರ್ ಕಡೆ ಬಸ್ ಹುಡ್ಕಂತಡಿ ಅಂತೇಳಿ ಒಟ್ಟು ಹಿಂದ್ಕತ ಹೋದಿವ. ಹೊಳ್ಳಿ ಹೋಗ್ತೀವಿ, ಒಂದ್ ಬಸ್ ಇಲ್ಲ ಬಸ್ ಸ್ಟ್ಯಾಂಡ್ನಾಗ. ಹಂಗಾರ ಇದೇ ಬಸ್ ಇರ್ಬೇಕು ಬಿಡ ನಮ್ಮ ಊರಿಂದ, ಕೇಳೋರ್ ಕೇಳೋಣ ಬಾ ಮತ್ತೊಬ್ರಿಗೆ ಅಂದು ಹೊಳ್ಳಿ ಬಂದು ನೋಡ್ತೇವೆ ಬೇ ಎಲ್ಲಮ್ಮ, ಬಸ್ ಇದ್ದಿದ್ದೇ ಇಲ್ಲ, ಹೋಗಿ ಬಿಟ್ಟತಿ. ಕಡೆ ಬಸ್ ಹೋಗೇ ಬಿಟ್ಟಿತ್ತ. ಹ್ಞೂ ಬೇ ಎಲ್ಲಮ್ಮ, ಒಬ್ಬವ ಗಣಮಾಗಂದ, ಅಯ್ಯ ಅಕ್ಕಾರ ಇಲ್ಲಿ ನಿಂತಿತ್ತಲ್ರಿ ನಿಮ್ಮ ಊರ್ಗ್ ಹೋಗೋ ಬಸ್ ಅದು ಬೆಂಗಳೂರದ್ದು ಅಂತ ಹೇಳಿ ಯಾರ ನಿಮಗ ಸುಳ್ಳು ಹೇಳ್ಯಾರ ಅಂದ. ಏನ್ ಮಾಡ್ತೀವಿ ಎಲ್ಲಮ್ಮ, ಯವ್ವ ಹುಚ್ಚು ಮಬ್ಬು ಕೂಡ ಹಿಡ್ದಿತ್ತು ನಿನ್ನೆ ಬಸ್ ಸ್ಟ್ಯಾಂಡ್ನಾಗ. ನೋಡಿಕಿನ್ ಹೊಡ್ಬಿಟ್ಟಿನ. ಹಾ, ಅದಕ್ಕ ಅಂತೀನಿ, ರೇಣಿ ಬಾಯಾಗ ಕಟಮ ಅಂದಿದ್ದು ಕೇಳಿಸ್ಕೊಂಡ ನಾನು. ನನ್ನ ಕಿವಿ ಕೇಳಂಗಿಲ್ಲ ಅಂತ ಹೇಳಿ ಹಿಂಗಿದ್ದಿದ್ ಮಾತು ಹಿಂಗ್ ಹೊಳಸ್ತಾರ ಊರ್ ಬಿಂಜಾಲ್ಯಾರ. ಅಯ್ಯೋ ಯಾ ನಿಮ್ಮ ಪಿಡಗಾಯ್ಲಿ, ಆ ಕುಡಕ್ ಬೇಡ ಎದಕ್ ಕೇಳ್ಬೇಕು? ಸಾಲಿ ಕಲ್ತಾರಿದ್ರಲ್ಲ, ಬೋರ್ಡ್ ಓದಾಕ ಬರ್ಲಿಲ್ಲನೇ? ಮತ್ತೆ ಹೆಂಗ್ ಮಾಡಿದ್ರಿ? ಮತ್ತೇನ್ ಮಾಡ್ತೀವಿ, ಒಂದು ಕಟಮ ತಗೊಂಡು ಮತ್ತ 400 ರೂಪಾಯಿ ಅಂದ. ಯಾಕಾದ್ರ ಆಗೊಂದಂದು ಊರಿಗೆ ಬಂದ್ವಿ ರೊಕ್ಕ ಕೊಟ್ಟು. ಅದಕ್ಕ ಅಂತ ನಾನು ಏನ ಐತಿ ಇದು ಒಳಗ ಮಸಲ ಅಂತೇಳಿ. ಹಾ, ತಿಳಿತಾಳ ಎಲ್ಲ. ಅಲ್ಲ ಮೀನಾಕ್ಷಿ, ಆಗಲೇ ಬಂದಾಳ ಲಕ್ಷ್ಮಕ್ಕರ ಮನೆಗೆ ರೇಣಿ. ಹಾ, ಇಬ್ಳಾರು ಎಲ್ಲಿ ಹೋಗಿದ್ದಾರ ಅಂತಾನಿ. ಇಲ್ಲ ಇಲ್ಲ, ಅವ್ರು ಏನ್ ಒಳಗೇನ್ರ ತಿನ್ನಕತ್ತಾರ ಏನ ಉಣ್ಣಕತ್ತಾರ? ಅರೇ ಪಾರಂದಕ್ಕ, ಅವ್ರದಕ್ಕ ಏನಾರ ಮಾಡ್ಲಿ ಬಿಡ್ರಿ, ನಿಮ್ದಕ್ಕ ಯಾಕ್ ಬೇಕ? ಸುಮ್ನೆ ಕುಂದಾರಿ, ಇಲ್ಲಿ ಬರ್ತಾರ. ಯವ್ವ, ಈ ಪಾತಿ ಪಟ ಪಟ ಹೇಳಂಗ ತಿಂದ್ ಬಂದಿರ್ತಾಳ ತಾನ. ಹಾ, ನಮಗರ ಹೊಟ್ಟಿಗೆ ಇಷ್ಟತ್ತಾದ್ರೂ ಏನು ಬಿದ್ದಿಲ್ಲ. ಯಾಕ ಇವತ್ತ ಓಣ್ಯಾಗ ಉಷ್ಟ್ರ ಮನೆ ಅಡ್ಡಾಡಿದ್ನಿ, ಒಂದ್ ಕಪ್ ಚಾ ಬೆಟ್ಟಿಗಿಲ್ಲ, ಒಂದಿಟ್ಟು ಉಪ್ಪಿಟ್ಟು ಬೆಟ್ಟಿಗಿಲ್ಲ, ಒಂದಿಟ್ಟು ಅವಲಕ್ಕಿ ಬೆಟ್ಟಿಗಿಲ್ವಾ. ಇಲ್ಲರ ಏನ್ರ ಸಿಗುತ್ತ ಅಂತ ಹೇಳಿ ದೌಡ್ ಮಾಡಿ ಕದ ಹಾಕೊಂಡು ಬಂದ್ರ ಇವ್ ನೋಡ ಯವ್ವ ಎತ್ತಾಗ ಹೋಗ್ ಕುಂತಾವ ಏನ. ಮೀನಾಕ್ಷಿ ಬರ್ರಿ ಮತ್ತೆ ಕುಂದಾರಿ, ಕಾಲ್ಗ ಭಾಳ ನೋವಾಗ್ಯಾವ ನೋಡ್ರಿ ಮತ್ತೆ. ಹೌದು ವಾಪಾತವ, ಸುಸ್ತಾದಂಗಾಗೈತಿ. ಏನ ಸುಸ್ತು ಸುಸ್ತು ಅಂತೀರಿ ಹರೇದರಾಗಿ? ಹಾ, ನಾವೆಲ್ಲ ಹೊಡೆದಾಕೆ ನೋಡು ಮುಂಜಾನೆ ದ್ವಾರೇವು. ಹಂಗ ಮತ್ತೆ ಒಟ್ಟು ಮಕ್ಕೊಂಡ್ವಿ ಇಲ್ಲ ಸಾಕವ, ಒಂದ್ 3-4 ತಾಸು ನಿದ್ದೆ ಆದ್ವಂದ್ರ ಮತ್ತ ಹಳವಾರಾಗಿ ಓಟು ಹೊರೆ ಮಾಡ್ಕೊಂತೇವ. ಸುಸ್ತು, ಕೈ ನೋವು, ಕಾಲ್ ನೋವು ಅನ್ನೋದಿಲ್ ತೆಗಿ. ನಿನಗೆ ಯಾಕೆ ಸುಸ್ತಾಗಕ್ ಹೊಕ್ಕತಿ? ನಿನಗೇನ ಸಣ್ಣ ಮಕ್ಕಳ ಅಳವ ಕರೆಯವ, ಮುಂಜಾನೆ ಎದ್ದು ರೊಟ್ಟಿ ಮಾಡ್ಬೇಕನ್ನಂಗಿಲ್ಲ, ಹಾ ಪಲ್ಲೆ ಸಾರು ಅನ್ನ ಮಾಡಿ ಗಂಡ ಗುಣಿಸ್ಬೇಕನ್ನಂಗಿಲ್ಲ, ಏನಿಲ್ಲ. ಗಂಡ ಒಂದು ಕರೇದ್ ಒಂದು ಕಪ್ ಚಾ ಕುಡಿದು ಹೋದವ, ಹಾ ಒಮ್ಮಿಕ್ಲೆ ರಾತ್ರಿ ಬರ್ತಾನ. ನಿಂದೇನೈತ್ವಾ? ಯಾರ್ದಾರ ಮನ್ಯಾಗ ಹೋಗಿ ಚಾ ಕುಡಿಯೋದು, ಯಾರ್ದಾರ ಮನ್ಯಾಗ ಹೋಗಿ ನಾಷ್ಟಾ ಮಾಡಿದ್ರೆ ಮುಗಿದು ಹೋತು. ನಮ್ದು ಮಂದಿದ ಹಂಗಾಗಬೇಕಲ್ಲ. ಹಾ, ಮನ್ಯಾಗ ಅತ್ತಿ ಇರ್ತಾಳ, ಗಂಡ ಇರ್ತಾನ, ಮಕ್ಳು ಇರ್ತಾರ, ಸಸ್ತ್ಯಾರ ಇರ್ತಾರ, ಮತ್ತ ಅವ್ರು ಅಂತಾರ ಎದ್ದು ಮಾಡಕ ಬೇಕು. ಬರಬ್ಬರಿ ಹೇಳಕ್ ಕುಂತಾರ ನೋಡ ರೇಣೊಂದು ಅಕ್ಕ. ಈ ಪಾರಕ್ಕನ ಬಗ್ಗಸಾಕ ರೇಣವನ ಬರಬ್ಬರಿ. ಅಯ್ಯ, ಏನ್ ಅತ್ತಿ ಮಾವನ ಕೈಯಾಗ ಇಲ್ಲ ಹಿಂಗ ಒಂಟಿ ಪಿಚಾಚಿ ಹಂಗ ಬಂದೇವಿ ಅನ್ನರಂಗ ಹೇಳ್ತಿರಲಿ. ಎಲ್ಲ ಮಾಡಿ ಮಟ್ಟಿ ನಾವು ಈ ಹಂತಕ್ಕ ಬಂದೇವಿ. ಚಲೋ ಮಾಡಿದ ನೋಡು ಓಸು. ಹಾ, ಕಾಗವ್ ಕರ್ಗ ಗುಬ್ಬವ್ ಬೆಳಗ, ಕಾಗವ್ ಕರ್ಗ ಗುಬ್ಬವ್ ಬೆಳಗ ಅಂತ ಹೇಳಿ ಇನ್ನ ಎಲ್ಲೇ ಬೆಳಗ ಹರಿಸ್ತಾವ ನೋಡು. ನಮ್ಮ ಹಡಿಬಿಟ್ಟಿಗೆರ ಇನ್ನು ಸಸ್ತ್ಯಾರ ಬಂದ್ರೆ ಇಂದ ಆಕಿನ ಹಿಡ್ದಾರ ಇಲ್ಲಿ ಬಿಡು. ಇನ್ನು ಬರೇ ಕಟ್ಟಿ ಕುಂದ್ರದು, ಆಚಾರ ಹೇಳೋದ್ ನೋಡು. ಬಂದಿ ಬಿಡುವ ಬಾರಿ ಬಳೆ ಮಾಡ್ಕೊಂಡು. ಅಲ್ಲ, ಮದುವೆಯಾಗಿ ಒಂದ ವರ್ಷದಾಗ ಅತ್ತಿ ಮಾವನ್ನ ಒಂದ್ ಗತಿನ ಕಾಣ್ ಹೇಳ. ಏನ್ ಮಾಡ್ಬೇಕು? ಅವ್ರದ್ದು ಅಷ್ಟು ಬೇಡ್ಕೊಂಡ್ ಬಂದಾರ ದೇವ್ರ ಕಡೆ. ಹಾ, ಮತ್ತ ಒಂದ ವರ್ಷದಾಗ ಇಬ್ಳಾರು ಹೋದ್ರು. ನಮ್ಮ ಮಾವ ಹೋಗಿ ಒಂದ್ 3 ತಿಂಗಳಾಗ್ಲಿಲ್ಲ, ನಮ್ಮ ಅತ್ತಿನ ಆಗ್ಲೇ ಕರ್ಸ್ಕೊಂಡ ಬಿಟ್ಟ. ಪಾಪ ಅಜ್ಜಿ ಯಾಕ ಕರ್ಸ್ಕೊಳಕ್ ಹೊಕ್ಕನ? ಈಕಿನ ಉಪವಾಸ ಗೆಡಿವಿ ಕಳ್ಸ ಮ್ಯಾಲೆ. ಇವ್ರದಕ್ಕ ಕೈಯಾಗ ಒಂದ್ ವರಸ ಅದಾರಂದ್ರ ಮತ್ತೆ ದೊಡ್ಡದು ಬಿಡ್ರಿ ಅವ್ರದ್ದು. ಯಾರಿಗ್ ಗೊತ್ತು ಯಾ ಜನ್ಮದಾಗ ಪಾಪ ಮಾಡಿದ್ವೋ ಏನ, ಈ ಜನ್ಮದಾಗ ಅನುಭವಿಸಿ ಹೋಗ್ಯಾವು. ಪರಕ ಮೀನಾಕ್ಷಿ ಪಾತವ ಬಾಳತಾತನ ಬಂದ ಬಾಳತಾತ್ವ. ಲಕ್ಷ್ಮಕ್ಕ, ನೀನು ರೇಣಿ ಆ ಕೋಲ್ಯಾಗ ಏನ್ ಮಾಡಕತ್ತಿದ್ರಿ? ಕುಚು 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 ಏನೋ ನಡೆದಿತ್ತಲ್ಲ ಅವಾಗ ಕಂಡಪಟ್ಟಿ ಹೊತ್ತಾತ ಬಂದ ನೋಡ್ದೆ. ಒಂದ್ ಕಪ್ ಚಾ ಕುಡಿದು ಹೊರಗೆ ಬಂದೀವಿ, ಕುಚು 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 ಕೇಳಿಸ್ತಂತ ಈಕಿಗೆ. ಈಕಿ ಕಿವಿ ಮಣ್ಣಾಗ್ಲಿ, ಬರೀ ಇಂತಾದ ನೋಡ್ತಿರ್ತಾವ ಹುಡುಕಿ ಮಂದಿದು. ಯವ್ವ, ಯಾಕಂದ್ರ ಅನ್ವಲ್ಲಕ್ ಬಿಡು, ನಾವೇನು ಕುಚು ಕುಚು ಮಾಡೇ ಇಲ್ಲಲ್ಲ. ಹಾ, ಚಾ ಕುಡ್ದೇವಿ ಹೊರಗೆ ಬಂದೀವಿ. ಯಾಕ ಅಂದ್ ಕಟ್ಕೋವಲ್ಲಕ, ಯಾಕೆ ತಲೆ ಕೆಡಿಸ್ಕೋಬೇಕು? ಬಂದ್ಲನಿಕಿ ಏನಂದಿ ನನಗ? ಕಡೆ ಬಸ್ಸಿಗೆ ಬಂದೆ ಬಂದಿಲ್ಲ ರೇಣಿ, ಇದೇನ ಯವ್ವ ಈಗರ ಕಡೆ ಬಸ್ ಅಂತ ಹೇಳಿ ಹೋಗೇವಿ. ಯೋಯೋ, ನಾವ್ ಒಳಗಿದ್ದಾಗ ಮತ್ತೆ ಇವ್ರು ಯಾರ ಅಂದ್ಗಿಂದ್ರಲ್ಲಿ ಕಟಮಾದಾಗ ಬಂದೇವಿ ಅಂತ ಹೇಳಿ. ಅರೇ ಲಕ್ಷ್ಮೀ ಅಕ್ಕ ಮತ್ ಮೀನಾಕ್ಷಿ ಅಕ್ಕ ಹೇಳ್ಯಾರು, ಮತ್ ನಮಗೇನ್ ಗೊತ್ತು? ನೀವು ಏನ್ ಹೇಳ್ಬಿಟ್ಟಿರದಿರಿ? ಹಾ, ಇಲ್ಲೇ ಕುಂತಾಗ ಬಿಟ್ಟಿರಿ. ಒಂದ್ ಈಟ್ ಎದ್ದು ಒಳಗ್ ಹೋದಾಗ ಬಂದು ಏನೇನ್ ಹೇಳಿರಿ ಆಕಿ ಮುಂದ. ಇವ ಒಳ ಎದ್ಲುಗಟ್ಟ ಆತತ್ ಬಿಡುವ ಇದು. ಏನ್ ಹೇಳಿದ್ ಬಿಡ ಲಕ್ಷ್ಮಕ್ಕ, ಅದನ್ನ ಮತ್ತ ಬಸ್ ತೆಪ್ಪಿದ್ದು ಕಟಮ ಮಾಡ್ಕೊಂಡು 400 ರೂಪಾಯಿ ಬಾಡಿಗೆ ಕೊಟ್ಟಿದ್ದು ಇಟ್ಟು ಹೇಳೇನಿ. ಎಲ್ಲ ಹೇಳೇ ಬಿಟ್ಟಿಯಲ್ಲ ಯವ್ವ ಎಡ ಮಾತ್ನಾಗ, ಮತ್ತೇನ್ ಇಷ್ಟ ಹೇಳೇನಂತಿ? ಹೌದು ಬಿಡು ಲಕ್ಷ್ಮಕ್ಕ, ಮನೆ ಸಸ್ಯರಿಗೆ ಇದನ್ನ ಬುದ್ಧಿ ಕಲ್ಸಿದಿ. ಅಯ್ಯ, ಅತ್ತಿಗೆ ಸುಳ್ಳು ಹೇಳ್ತಾರ ನಂಗ? ಇದ್ದಿದ್ದು ಕರೆ ಹೇಳ್ಬೇಕ, ಮನಿ ಹಿರಿಯರಿಗೆ ಸುಳ್ಳು ಹೇಳ್ತಾರನ? ಬೇಶ್ವ ಆತಾಳ, ನಿನ್ ಸಸ್ಯಾರ್ ನೀನು ನೋಡಿ ಕಲ್ಕೊಂಡ ಅವ್ರು ನಾಳೆ ಹಿಂಗ ಸುಳ್ಳ ಹೇಳ್ತಾರ ನೋಡ್ಲೆ ರೇಣಿ. ಈಕಿದ ಸೊಕ್ಕ ಎಷ್ಟಿರ್ಬೇಕ? ಹಾ, ಈಕಿದ ರೊಕ್ಕ ನಾ ಕೈಲಿ ಹಾಕಿ ಕರ್ಕೊಂಡ್ ಬಂದನಿ, ಇಷ್ಟಿಟ್ಕೊಂಡು ನನಗ ಆಚಾರ ಹೇಳಕತ್ತಾಳ ಈಕಿ. ಅತ್ತಿಗೆ ಸುಳ್ಳು ಹೇಳ್ಬಾರ್ದು, ಕರೆ ಹೇಳ್ಬೇಕು. ಹಾ, ಹೇಳಿದ್ನೇನ್ರಿ ಈಗ ಈಕಿ ರೊಕ್ಕನು ನಾನ ಹಾಕೇನಂದ್ರ ಈಕಿನ ಬೇಷಂಗ ಆಕಿ ಕಿವುಡ್ ಕಿವಿ ಈಕಿಗ್ ಬರ್ಬೇಕ, ಹಂಗ ಮಾಡ್ತಾ ಮತ್ ನಮ್ಮ ಅತ್ತಿ. ಅದಕ್ಕ ಲಕ್ಷ್ಮಕ್ಕ ಆಕಿನ ರೊಕ್ಕ ಕೊಡಬೇಡ, ನೀ ತಣ್ಣಗಿರ ಅಂತ ಎದಕ್ಕಂದೆ ನಾನು? ಇದಕ್ಕ ಆಕಿ ಉಪಕಾರ ಗಿಡಿ ಅದ ಆಕಿ. ನೋಡ ಮಳ್ಳಿ ಹಂಗ ಹೆಂಗ್ ಕುಂತಾಳ ಕಂಬದಿಂದ. ಹಾ, ಸುಳ್ಳು ಹೇಳ್ತಿ ನನಗ? ಕಟಮ ಮಾಡ್ಕೊಂಡು ಬಂದು ಎಟ್ ಕೊಟ್ಟಿ ಅವಂಗ ಕಟಮಾದವಂಗ ರೊಕ್ಕನ? ಲಕ್ಷ್ಮಕ್ಕ, ನೀ ಸುಮ್ಮನೆ ಕುಂದ್ರ, ಏನು ಮಾತಾಡ, ಒಂದು ಮಜಾ ಮಾಡ್ತಾನಿ. ಏನಾರ ಮಾಡ್ಲಿ ವರೀಣಿ, ಆಕಿ ಮಾತ್ರ ಒಟ್ಟ ನನ್ನ ಏನು ಕೇಳಬಾರ್ದು ಹಂಗ ಮಾಡ ನೋಡಿಗ ಚಮತ್ಕಾರ.
Yellamma. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.